ಮುಂಚೆಯಿಂದನೂ ಕೂಡ ನಮ್ಮ ನಿಲುವು ಬಹಳ ಸ್ಪಷ್ಟವಾಗಿದೆ. ಎಲ್ಲ ಆಪೋಸಿಷನ್ ಪಾರ್ಟಿದವರು ಸರ್ಕಾರದ ಬೆಂಬಲಕ್ಕೆ ನಿಂತಿದ್ದೇವೆ. ನೀವೇನೇ ಡಿಸಿಷನ್ ತಗೊಂಡ್ರು ಕೂಡ ನಾವು ನಿಮ್ಮ ಜೊತೆ ಇದ್ದೀವಿ. ದೇಶದ ಹಿತಾಸಕ್ತಿಗೋಸ್ಕರ ನೀವೇನೇ ಡಿ ಏನೇ ನಿರ್ಣಯಗಳು ತಗೊಂಡ್ರು ಕೂಡ ನಾವು ಅದಕ್ಕೆ ಸಮರ್ಥನೆ ಮಾಡ್ತೀವಿ ಅಂತಾನೆ ಹೇಳ್ತಾ ಇರೋದು. ನಮ್ಮ ಆಕ್ಷೇಪ ಏನು ಅಂದರೆ, ಇವತ್ತು ನಮ್ಮ ವಿದೇಶಾಂಗ ನೀತಿ ಕದನ ವಿರಾಮ ಇರ್ಬೋದು ಅಥವಾ ಬೇರೆದಿರೋದು ಬೇರೆ ನೀತಿಗಳಿರ್ಬೋದು, ನಿರ್ಣಯಗಳಿರ್ಬೋದು. ಡೊನಾಲ್ಡ್ ಟ್ರಂಪ್ ಅವ್ರು ಯಾಕೆ ಘೋಷಣೆ ಮಾಡ್ತಾ ಇದ್ದಾರೆ? ಒಂದ್ ಸರಿ ಅಲ್ಲ, ಆರು ಸರಿ. ನಿನ್ನೆ ಸಾಯಂಕಾಲನೂ ಕೂಡ ಹೇಳಿದ್ದಾರೆ, ನನ್ನಿಂದ ಇದು ಕದಮ ಕದನ ವಿರಾಮ ಆಗಿದೆ. ನಾನೇನು ಹೇಳ್ತಾ ಇದ್ದೀನಿ ಇಂಡಿಯಾ ಪಾಕಿಸ್ತಾನ ಅವರಿಗೆ, ನೀವು ಯುದ್ಧ ಮಾಡೋದ್ರಿಂದ ಪ್ರಯೋಜನ ಇಲ್ಲ, ನೀವು ವ್ಯಾಪಾರ ಮಾಡಿ, ವ್ಯಾಪಾರ ನಾನು ನಿಮ್ಗೆ ಕೊಡ್ತೀನಿ. ಇದು ಬೆದರಿಕೆನೋ ಅಥವಾ ಆಮೇಶನೋ ಗೊತ್ತಾಗ್ಬೇಕಲ್ಲ. ಆಮೇಲೆ ಕಾಶ್ಮೀರ್ ಅಂತ ಇಶ್ಯೂ ಇರ್ಬೋದು ಅಥವಾ ಇಂಡಿಯಾ ಪಾಕಿಸ್ತಾನ್ ಇಶ್ಯೂ ಇರ್ಬೋದು, ಯಾವಾಗಲೂ ಕೂಡ ಬೈಲ್ಯಾಟ್ರಲ್ ಇಶ್ಯೂ ಇತ್ತು. ಶಿಮ್ಲಾ ಅಗ್ರಿಮೆಂಟ್ ಪ್ರಕಾರನೂ it's a bilateral issue. ಇದು ಇಂಟರ್ನ್ಯಾಷನಲ್ ಇಶ್ಯೂ ಯಾಕೆ ಆಗ್ತಾ ಇದೆ? ಆಮೇಲೆ ಎಂಟತ್ತು ಸರಿ ಇವರೆಲ್ಲರೂ ಬೇರೆ ರಾಷ್ಟ್ರಪತಿಗಳು ಅಥವಾ ರಾಷ್ಟ್ರದ ಅಧ್ಯಕ್ಷರು ಹೇಳಬೇಕಾದಾಗ ನಮ್ಮವ್ರು ಯಾಕೆ ಸುಮ್ಮನಿದ್ದಾರೆ? ಮಿಕ್ಕಿದಕ್ಕೆಲ್ಲ ಮಾತಾಡ್ತಾರೆ. ನಮ್ಗಿರೋದು ಆಕ್ಷೇಪ ಅದು. ಇಲ್ಲದ್ರೆ ಹೇಳ್ಬಿಡಿ, ಇಲ್ಲಪ್ಪ ನಮ್ಮ ಫಾರಿನ್ ಪಾಲಿಸಿಯನ್ನ ನಾವು ಔಟ್ಸೋರ್ಸ್ ಮಾಡಿದ್ದೇವೆ, ಇವಾಗ ಕಾಶ್ಮೀರ ಇಂಟರ್ನ್ಯಾಷನಲ್ ಇಶ್ಯೂ, ನಾವೇನಿದ್ರು ಕೂಡ ಅಮೇರಿಕಾ ಮುಂದೆ ಮಂಡಿ ಊರ್ತೀವಿ ಹೇಳ್ಬಿಡಿ, ನಿಂತೇ ಹೋಗುತ್ತಲ್ಲ ಈ ಚರ್ಚೆ. ಚಪ್ಪನ್ ಇಂಚ್ ಕಾ ಸೀನಾ ಅಂತ ಹೇಳೋದು, ಲಾಲ್ ಅಂಕ್ ಅಂತ ಹೇಳೋದು, ತಿರಂಗ ಯಾತ್ರೆ ನಡೆಸೋದು, ಮತ್ತೆ ಅಮೇರಿಕಾ ಹೇಗೆ ಕೇಳ್ತಾ ಇದೆ ಹೇಳ್ತಾ ಇದೆ ಹಾಗೆ ಕೇಳ್ತಾ ಇರೋದು. ಮತ್ತೆ who is in charge of our foreign policy? ನಮ್ಮ ರಾಷ್ಟ್ರದ ನೀತಿಗಳು ನಮ್ಮ ಪ್ರಧಾನಮಂತ್ರಿಗಳು ಹೇಳ್ರಿ, ನಾವು ಕೇಳ್ತೀವಿ. ಬೇರೆಯವ್ರು ಯಾರು ತೀರ್ಮಾನ ಮಾಡೋಕ್ಕೆ? ಪದೇ ಪದೇ ಟ್ರಂಪ್ ಅವರು ಇದು ಹೇಳ್ತಾ ಇದ್ದಾಗ ಮಾನ್ಯ ಪ್ರಧಾನಮಂತ್ರಿಗಳು ಯಾಕೇನು ಉತ್ತರ ಕೊಡ್ತಾ ಇಲ್ಲ ಇದಕ್ಕೆ? ಆಲ್ ಪಾರ್ಟಿ ಮೀಟಿಂಗ್ ಕರೆದ್ರು ಅದಕ್ಕೂ ಬರೋದಿಲ್ಲ, ಪಾರ್ಲಿಮೆಂಟ್ ಕನ್ವೀನ್ ಮಾಡಿ ಅಂದ್ರೆ ಅದಕ್ಕೂ ಹೇಳೋದಿಲ್ಲ. ಆರೆ ಈ ಯುದ್ಧ ಪ್ರಾರಂಭ ಆದಾಗ ಆಲ್ ಪಾರ್ಟಿ ಮೀಟಿಂಗಿಗೆ ಬಂದಿಲ್ಲ ಪ್ರಧಾನಮಂತ್ರಿಗಳು. ಆರ್ ಎಸ್ ಎಸ್ ಬ್ರೀಫಿಂಗ್ ಕೊಡ್ತಾರೆ. ಆರ್ ಎಸ್ ಎಸ್ಗೆ ಇದಕ್ಕೇನ್ರಿ ಸಂಬಂಧ? Who are they? Non political organisation ಅಂತ ಹೇಳ್ಕೊಂಡವರು ಹೋಗಿ ಅಲ್ಲಿ ಬ್ರೀಫಿಂಗ್ ಕೊಡ್ತಾರಲ್ಲ, ಏನಕ್ಕೆ? ಸಿಂಪಲ್ ಕ್ವೆಶ್ಚನ್ಗಳು ಕೇಳ್ತಾ ಇದೀವಿ ನಾವು. ನಮ್ಮ ಫಾರಿನ್ ಪಾಲಿಸಿಯನ್ನ ನೀವು ಔಟ್ಸೋರ್ಸ್ ಮಾಡಿದ್ದೀರಾ, ನಂಬರ್ ಒನ್. ಸೀಸ್ ಫೈರಿನ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಏನಿದೆ?
ಪಾರ್ಲಿಮೆಂಟನ್ನು ಯಾವಾಗ ಕನ್ವೀನ್ ಮಾಡಿ ದೇಶದ ಜನರಿಗೆ ಸತ್ಯ ಹೇಳ್ತೀರಾ? ಪಹಲ್ಗಾಮ್ನಲ್ಲಿ ಆದಂಥ ದುರ್ಘಟನೆಗೆ ಜವಾಬ್ದಾರಿ ಆದಂಥ ಆ ಭಯೋತ್ಪಾದಕರು ಎಲ್ಲಿದ್ದಾರೆ? ಎರಡ್ನೂರ ಐವತ್ತು ಕಿಲೋಮೀಟರ್ ನಮ್ಮ ಗಡಿನಲ್ಲಿ ಬಂದು ಇಂಥ ಒಂದು ಕೃತ್ಯ ಮಾಡಿ ಅವರು ವಾಪಸ್ ಹೋದ್ರ ಏನ್ ಇನ್ನೂ ನೂರೈವತ್ತು ಕಿಲೋಮೀಟರ್ ಒಳಗೆ ಬಂದಿದಾರ? ಅದ್ರ ಬಗ್ಗೆ ಯಾರು ಚರ್ಚೆನೆ ಮಾಡ್ತಾ ಇಲ್ಲ. ಇವೆಲ್ಲ ಪ್ರಶ್ನೆಗೆ ಉತ್ತರ ಕೊಡಬೇಕಾಗಿದ್ದು ಯಾರು ಹೇಳಿ? ಪ್ರಧಾನಮಂತ್ರಿಯವರು. ಅವ್ರು ಬಿಟ್ಟಿನೆಲ್ಲರೂ ಕೊಡ್ತಾ ಇದ್ದಾರೆ. ಅದು ನಮ್ಗೆ ಗೊತ್ತಿಲ್ಲ, ನೀವು ನಮ್ಮ ಮಾಧ್ಯಮ ಸ್ನೇಹಿತರು, ನಿಮಗೆ ಮೂಲಗಳು ಎಲ್ಲ ಕಡೆ ಇರ್ತವೆ. ನಿಮ್ಗನ ಗೊತ್ತಾ ಕದನ ವಿರಾಮ ಯಾವ ಟರ್ಮ್ಸ್ ಮೇಲೆ ಆಗಿದೆ ಅಂತ? ಓಪನ್ ಆಗಿ ಹೇಳ್ತಾರಲ್ರಿ ಟ್ರಂಪ್ ಅವರು, ನಾವು ಇಲ್ಲಿ ಮೇಕ್ ಇನ್ ಇಂಡಿಯಾ ಮಾಡಬಾರ್ದು ಅಂತ. ಆಮೇಲೆ ಇವರು ಹೋಗಿ ಅವ್ರಿಗೆ ಅಪ್ಕೊಂಡಿದ್ದು ಅಪ್ಕೊಂಡಿದ್ದು ಇರಾ ಬರ ಪ್ರಧಾನಮಂತ್ರಿಗಳಿಗೆಲ್ಲ ಅಪ್ಕೊಂತಾರೆ ಇವರು. ಇವ್ರ ಫ್ರೆಂಡ್ ಅಂತ ಹೇಳ್ಕೊಡ್ತಾರೆ. ಏನ್ ನಮ್ಮ ಯಾವ್ದೋ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರಲ್ಲಪ್ಪ, ಹೌಡಿ ಮೋದಿ, ನಮಸ್ತೆ ಟ್ರಂಪ್, ಅಬ್ಕಿ ಬಾರ್ ಟ್ರಂಪ್ ಸರ್ಕಾರ್, ಇವರೆಲ್ಲ ನನ್ನ ಒಳ್ಳೆ ಸ್ನೇಹಿತರು ಒಳ್ಳೆ ಸ್ನೇಹಿತರು ಅಂತ ಹೇಳ್ತಾರೆ. ಒಳ್ಳೆ ಸ್ನೇಹಿತರು ಯಾರನ್ನ ಹಿಂಗ್ ಚೂರಿ ಹಾಕ್ತಾರೇನ್ರಿ? ನಿಮ್ಮ ಮನೆಗೆ ಬಂದು ನಿಮ್ಗೆ ದ್ರೋಹ ಮಾಡ್ತಾ ಇದಾರಲ್ಲ, ಏನ್ ಸ್ಟ್ಯಾಂಡ್ ಈಗ ಹೇಳ್ತಾ ಇದಾರಲ್ಲ, ಬಹಳ ಕಷ್ಟಪಟ್ಟು. ನಾನು ಹಿಂದೆ ಮೊದಲನೇ ಬಾರಿ ಮಂತ್ರಿ ಆದಾಗ, I T ಸಚಿವನಾದಾಗ ಆಪಲ್ ಮ್ಯಾನುಫ್ಯಾಕ್ಚರಿಂಗ್ಗೆ ಬ್ಯಾಂಗ್ಳೂರಿಗೆ ತಂದಿದ್ದೆ. ತೆಲಂಗಾಣದಾಗ ಹೋಗ್ಬೇಕಾಗಿತ್ತು, ಗುಜರಾತಿಗೆ ಹೋಗ್ಬೇಕಾಗಿತ್ತು, ಮಹಾರಾಷ್ಟ್ರಕ್ಕೆ ಹೋಗ್ಬೇಕಾಗಿತ್ತು. ಕಷ್ಟಪಟ್ಟು ಅಮೇರಿಕಾದವರಿಗೆ ಕುಪರ್ಟಿನೋದಲ್ಲಿ ರಾತ್ರಿ ಒಂದು ಗಂಟೆಗೆ ಪ್ರೆಸೆಂಟೇಶನ್ ಕೊಟ್ಟಿದ್ದು ವಿಧಾನಸೌಧದಿಂದ. ಕಷ್ಟಪಟ್ಟು ನಾವು ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ತಂದಿದ್ದು, ಆಪಲ್ ಮ್ಯಾನುಫ್ಯಾಕ್ಚರಿಂಗ್ ಬೆಂಗಳೂರಿಗೆ. ಇವತ್ತು ಮೇಕ್ ಇನ್ ಇಂಡಿಯಾನೇ ಬೇಡ ಅಂತಾರೆ ನಿಮ್ಮ ಫ್ರೆಂಡು, ಅದಕ್ಕೇನಂತೀರಾ? ಇದಕ್ಕೆಲ್ಲ ಉತ್ತರ ಕೊಡ್ಬೇಕಲ್ಲ ಪಾರ್ಲಿಮೆಂಟ್ನಲ್ಲಿ. ಆಯ್ತು, ನೀವು ಪಾರ್ಲಿಮೆಂಟು ಫೇಸ್ ಮಾಡಕ್ ರೆಡಿ ಇಲ್ಲ, ಹನ್ನೊಂದು ವರ್ಷದಲ್ಲಿ ಒಂದು ಓಪನ್ ಪ್ರೆಸ್ ಕಾನ್ಫರೆನ್ಸು ಮಾಡಕ್ ರೆಡಿ ಇಲ್ಲ. ಈ ಇಷ್ಟೇನಾ ನಿಮ್ಮ ಸಾಮರ್ಥ್ಯ? ಇಷ್ಟೇನಾ ನಿಮ್ಮ ಧೈರ್ಯ? ಮತ್ತೆ ನಿಮ್ದು ಎಲ್ಲ ದೊಡ್ಡ ದೊಡ್ಡ ಪ್ರೋಗ್ರಾಮ್ಗಳೆಲ್ಲ ಹೇಳ್ತಿರಲ್ಲ ಇಷ್ಟೆಲ್ಲ ಘಂಟಾಘೋಷವಾಗಿ, ನಾಚಿಕೆ ಬರಬೇಕು. ತಿರಂಗ ಯಾತ್ರಾ ಇವತ್ತು ಮಾಡ್ತಾ ಇದಾರಲ್ಲ ಬಿಜೆಪಿ ಅವ್ರಿಗೆ, ಏನಾದ್ರೂ ನೈತಿಕತೆ ಇದೆಯೇನ್ರಿ? ವಿಪುಲ್ ಶಾ ಅಂತ ಮಧ್ಯಪ್ರದೇಶಿನ ಒಬ್ಬ ಮಂತ್ರಿ ಸೋಫಿಯಾ ಕುರೇಶಿ ಅವ್ರ ಬಗ್ಗೆ ಏನ್ ಮಾತಾಡ್ದ? ವಜಾ ಮಾಡಿದ್ರ ಕ್ಯಾಬಿನೆಟ್ಗೆ? ಒಂದ್ ಸರ್ವಿಂಗ್ ಆಫೀಸರಿಗೆ ಇನ್ಸಲ್ಟ್ ಮಾಡಿದ್ದಾರೆ ಇವರು, ಇವರು ಬಿಜೆಪಿ ಮಂತ್ರಿಗಳು. ವಜಾ ಮಾಡೋದ್ ಬಿಟ್ಟು ತಿರಂಗ ಯಾತ್ರಾ ಮಾಡ್ತಾ ಇದ್ದೀರಾ? ಇವ್ರಿಗೆ ತಿರಂಗ ಹಿಡಿಯೋ ನೈತಿಕತೆನೇ ಇಲ್ಲ. ಯಾಕಂದ್ರೆ ಇವರ ಗುರುಗಳು ಆರ್ ಎಸ್ ಎಸ್ ಅವರು ಐವತ್ತೆರಡು ವರ್ಷ ತಿರಂಗನೇ ಆರಿಸಿಲ್ಲ ಅವರು ಹೆಡ್ ಕ್ವಾರ್ಟರ್ನಲ್ಲಿ. ಈಗ ಸುಮ್ಮನೆ ಮೋದಿಯವರ ಏನು ಈ ಲೋಪಗಳಿದೆ, ಇಲ್ಲೇನು ಲೋಪಗಳಾಗಿದೆ ವಿದೇಶ ನೀತಿನಲ್ಲಿ, ಅದನ್ನ ಮುಚ್ಚಾಕ್ಲಿಕ್ಕೆ ತಿರಂಗ ಯಾತ್ರೆ ಮಾಡ್ತಾ ಇದ್ದಾರೆ. ನಾವು ಕೇಳ್ತಾ ಇರೋದು ಐದಾರು ಸರಳ ಪ್ರಶ್ನೆಗೆ ಉತ್ತರ ಕೊಡ್ಲಿ ಅವರು. ನಾವು ಈಗಲೂ ಕೂಡ ಹೇಳ್ತಾ ಇದ್ದೀವಿ, ನೀವು ಏನೇ ನಿರ್ಣಯ ನಮ್ಮ ದೇಶದ ಹಿತಾಸಕ್ತಿಗೋಸ್ಕರ ತಗೋತೀರಾ, we are with you, but be transparent. ಜನರಿಗೆ ತಿಳಿಸ್ಬೇಕಾಗತ್ತೆ, ಆಟ ಹುಡುಗಾಟ ಅಲ್ಲ. ಮೋದಿ ನಿಮ್ಮ ನಿಮ್ಮ ದೋಸ್ತ್ ಟ್ರಂಪ್ ಹೇಳ್ತಾನೆ, ಝೀರೋ ಟ್ಯಾರಿಫಿಗೆ ಬಂದ್ಬಿಟ್ಟಿದೀವಿ ಅಂತೆ. ಮುಂಚೆ ಬ ಭಾಳ ನಮ್ಮ ಹತ್ರ ವಸೂಲಿ ಮಾಡ್ತಾ ಇದ್ರು, ಈಗ ಎಲ್ಲ ಝೀರೋ ಆಗಿದೆ ಅಂದ್ರೆ ಅಂದ್ರೆ ಯಾರಿಗೆ ಎಫೆಕ್ಟ್ ಆಗುತ್ತೆ? ನಮಗೆ ಅಲ್ವಾ? ಅದಕ್ಕೆ ಕೇಳ್ತಾ ಇರೋದು, ಇದು ಏನು ಎಕನಾಮಿಕ್ ವಾರ್ ಅಂತ ಅಥವಾ ಟ್ರೇಡ್ ವಾರ್ ಅಂತ ಏನು ಹೇಳ್ತೀವಿ, ಇದು ನಿಮಗೆ ಆಮಿಷ ಕೊಟ್ಟಿದ್ದು ಅಥವಾ ಬೆದರಿಕೆ ಹಾಕಿದ್ದು, ಅದ್ರ ಬಗ್ಗೆ ನಮಗೆ ಸ್ಪಷ್ಟವಾಗಿ ಇವರು ಉತ್ತರ ಕೊಡ್ಬೇಕು.
ಸರ್, ನಿನ್ನೆ ಶಾಸಕ ಕೊತ್ತೂರು ಮಂಜುನಾಥ್ ಅವರು ಒಂದು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಕೇವಲ ಬಿಲ್ಡಪ್ಗೋಸ್ಕರ ನಾಲ್ಕೈದು ವಿಮಾನಗಳನ್ನ, ಫ್ಲೈಟ್ಗಳನ್ನ ಹಾರಿಸಿದೀವಿ ಹೊರತು ಭಾರತ ಅವರಿಗೆ, ಪಾಕಿಸ್ತಾನಕ್ಕೆ ಸರಿಯಾದಂತಹ ಪಾಠವನ್ನೇ ಕಲಿಸಿಲ್ಲ.
ನೋಡಿ, ಪಾಕಿಸ್ತಾನ ಅವ್ರಿಗೆ ಪಾಠ ಕಲಿಸ್ಬೇಕಾಗಿತ್ತು ಅಂದ್ರೆ ಬೇರ್ ಸಮೇತ ಭಯೋತ್ಪಾದನೆಯಿಂದ ಕಿತ್ತು ಬಿಸಾಕ್ಬೇಕಾಗಿತ್ತು, ಹೌದಾ ಇಲ್ಲ? ನಮ್ದು ಯುದ್ಧ ಯಾವ ನಾಗರಿಕರ ಮೇಲಲ್ಲ, ಭಯೋತ್ಪಾದನೆ ವಿರುದ್ಧ ಇರೋದು, ಹೌದಾ? ಈಗ ನಾವು ದಿನಾ ಟಿವಿನಲ್ಲಿ ಅಥವಾ ಮಾಧ್ಯಮದಲ್ಲಿ ಇವ್ರ ಬ್ರೀಫಿಂಗ್ ಏನಿತ್ತು, ಏ ನಾವು ಮುನ್ನೆ ನಾವು ಮುಂಚೂಣಿನಲ್ಲಿದ್ದೀವಿ, ಅದು ಧ್ವಂಸ ಆಯಿತು, ಇದು ಧ್ವಂಸ ಆಯಿತು. ನಾವು ಭಯೋತ್ಪಾದನೆಯನ್ನ ನಾವು ಕಿತ್ತು ಬಿಸಾಕ್ಬೇಕಾದಾಗ ವಿರಾಮ ಯಾಕಾಯ್ತು ಅಂತ ಹೇಳ್ಬೇಕಲ್ಲ.
ಸರ್, ಅದು ಮುಂದುವರೆದು ಕೊತ್ತೂರು ಮಂಜುನಾಥ್ ಅವರು ಸೇನೆಯವರು ಏನೇ ಮಾಡಿ ಏನು ಮಾಡೇ ಇಲ್ಲ ಅನ್ನುವಂತ ಮಾತುಗಳು.
ಆಮೇಲೆ ಇಲ್ಲ
ಒಂದ್ ಕಡೆ ಬಿಜೆಪಿ ರಾಜಕೀಯ ಮಾಡ್ತಾರೆ, ಮತ್ತೊಂದ್ ಕಡೆ ಕಾಂಗ್ರೆಸ್ ಅವರು ರಾಜಕೀಯ ಮಾಡ್ತಾರೆ.
ನೋಡಿ, ಸೇನೆ ಬಗ್ಗೆ ಬಂದಾಗ ಯಾರು ರಾಜಕೀಯ ಮಾಡೋ ಅವಶ್ಯಕತೆ ಇಲ್ಲ.
ನಿಮ್ ಶಾಸಕ, ಕಾಂಗ್ರೆಸ್ ಶಾಸಕರೇ ಮಾತಾಡಿರೋದು ಸರ್.
ನೋಡಿ, ನಾನು ಅದೇ ಕೇಳ ಹೇಳ್ತಾ ಇರೋದು, ಏನಿದ್ರು ಕೂಡ ಅವ್ರು ಹೇಳಿ. ನಮ್ಮ ಹತ್ರ ಮಾಹಿತಿ ಇದೆಯಾ ಸರ್? ಸರ್ಕಾರ ಹತ್ರ ಮಾಹಿತಿ ಇದೆಯಾ? ಮಾಹಿತಿಯನ್ನ ಕೇಳೋದ್ರಲ್ಲಿ ತಪ್ಪೇನಿದೆ? ಆಮೇಲೆ ಇವರು ಇಷ್ಟೆಲ್ಲ ಹೇಳ್ತಾರಲ್ಲ, ಇದಾದ್ಮೇಲೆ ಈ ಆಪರೇಷನ್ ಸಿಂಧೂರ್ ಆದ್ಮೇಲೂ ಕೂಡ I M F ಇಂದ ಇವರಿಗೆ ಹದಿನಾರು ಸಾವಿರ ಕೋಟಿ ರೂಪಾಯಿ ಸಾಲ ಸಿಕ್ಕಿಲ್ವಾ? ಆ ಸಾಲದಿಂದ ಏನ್ ಮಾಡ್ತಾರೆ ಇವರು? ಭಯೋತ್ಪಾದನೆ ಬೆಳೆಸೋದು. ಅವ್ರೇನು ಉದ್ಯೋಗ ಸೃಷ್ಟಿ ಮಾಡ್ತಾರೆ ಪಾಕಿಸ್ತಾನದವರು? We even fail to block a loan. ಆ ಲೋನ್ ಅನ್ನ ಕೂಡ ಬ್ಲಾಕ್ ಮಾಡೋಕ್ಕಾಗಿಲ್ಲ ನಮ್ಮ ಎಂ ಇ ಎದವರು, ಎನ್ ಎಸ್ ಎದವರು, ಪ್ರಧಾನಮಂತ್ರಿಯವರು. ಸೊ ಏನೇನು ಆಗ್ತಾ ಇದೆ, ಹೇಗಾಗ್ತಾ ಇದೆ ಜನರಿಗೆ ತಿಳಿಸ್ಲಿ. It is matter of both dignity of the country ಅಲ್ವಾ?
ಸರ್, ಇದನ್ನ ಪ್ರಶ್ನೆ ಮಾಡದಂತ
ಸರ್, ಮೋದಿಯವರು ಸರ್ ಕೋಟಿ ಕೋಟಿ, ಎಷ್ಟೋ ನೂರಾರು ಕೋಟಿ ಖರ್ಚು ಮಾಡಿ ವಿದೇಶಗಳ ಪ್ರವಾಸ ಎಲ್ಲ ಮಾಡಿ ಬಂದ್ರು, ವಿಶ್ವಗುರು ಅಂತೆಲ್ಲ ಹೇಳಿದ್ರು. ಈಗ ಟ್ರಂಪ್ ಅವ್ರು ಏನ್ ಸರ್, ಯಾವುದೇ ಒಂದು ಈಗ ಟ್ಯಾರಿಫ್ ಬಗ್ಗೆ ಹೇಳಿದ್ರಿ ಸರ್, ಜೀರೋ ಪರ್ಸೆಂಟ್ ಟ್ಯಾರಿಫ್ ಕೊಟ್ಬಿಟ್ಟಿದ್ದಾರೆ ನಮಗೆ ಅಂತ ಅವರೇ ಘೋಷಣೆ ಮಾಡ್ಕೋತಾರೆ.
ನೋಡಿ ಇವರೇ, ನಾನು ಹೇಳಿಲ್ವಾ, ಇವ್ರದೆಲ್ಲ ಹಿಂದೂ ಹೃದಯ ಸಾಮ್ರಾಟ್, ವಿಶ್ವಗುರು, ಈ ಇದೆಲ್ಲಾನು ಕೂಡ ಟೈಟಲ್ಗಳು ಇವರೇ ಕೊಟ್ಕೊಂಡಿರೋದು. ಈಗ ಪಾಕಿಸ್ತಾನ್ ಜೊತೆ ಓಪನ್ ಆಗಿ ಟರ್ಕಿ ಬಂತು, ಚೈನಾ ಬಂತು.
ನಮ್ಮ ಜೊತೆ ಒಬ್ರನ ಬಂತ್ರ ಹೇಳಿ officially? Let us be honest. ಇವರು ನೂರ್ ದೇಶಗಳನ್ನ ಪ್ರವಾಸ ಮಾಡಿದ್ರು. ಒಂದ್ ಏನಿಲ್ಲ ಅಂದ್ರೂ ಒಂದು ಎಲ್ಲ ನೂರ ರಾಷ್ಟ್ರಪತಿಗಳನ್ನ, ಪ್ರಧಾನಮಂತ್ರಿಗಳನ್ನ ಅಪ್ಕೊಂಡ್ರು. ಒಬ್ರನ ಅಫಿಷಿಯಲ್ ಆಗಿ ಪಾಕಿಸ್ತಾನಿಗೆ ಕಂಡೆಮ್ ಮಾಡಿದ್ರ? ಒಬ್ರನ ಅಫಿಷಿಯಲ್ ಆಗಿ ನಮ್ಮ ಬೆಂಬಲಕ್ಕೆ ನಿಂತ್ರ? ಈ ಏನಿದು ಜಾತ್ರೆ, ಹುಚ್ಚರ ಜಾತ್ರೆ ನಡೆದಿದೆ, ಬಾಯ್ಕಾಟ್ ಟರ್ಕಿ, ಬಾಯ್ಕಾಟ್ ಅಜರ್ಬೈಜಾನ್ ಅಂದ್ಬಿಟ್ಟು. ಈಗ ನಿನ್ನೆ ಅಮೆರಿಕಾದವರು ಟರ್ಕಿಗೆ ಮುನ್ನೂರು ಮಿಸೈಲ್ ಕೊಟ್ಟಿದ್ದಾರೆ, ಮುನ್ನೂರು ಮಿಸೈಲ್ ಕೊಟ್ಟಿದ್ದಾರೆ. ಆದ್ರೆ ಇವಾಗ ಬಾಯ್ಕಾಟ್ ಅಮೆರಿಕ ಆಗ್ಬೇಕಲ್ಲ. ನೀವು ಮೇಕ್ ಇನ್ ಇಂಡಿಯಾ ಸ್ಟಾಪ್ ಮಾಡಿ ಅಂತ ಆಪಲ್ ಅವರಿಗೆ ಇವರು ಸೂಚ ಇವರು ಸಲಹೆ ಕೊಟ್ಟಿದ್ದಾರೆ. ಬಾಯ್ಕಾಟ್ ಟ್ರಂಪ್ ಮಾಡ್ತಾರಾ ಇವರು? ಧೈರ್ಯ ಇದೆಯಾ? ಚೈನಾ ಅವರು ನಿಮ್ಮ ಏನು ಪಾಕಿಸ್ತಾನಿಗೆ ಬೆಂಬಲ ಕೊಡು, ಬಾಯ್ಕಾಟ್ ಚೈನಾ ಮಾಡ್ತೀರಾ? ಏನಂದ್ರು ನಿಮ್ಮ ಜೈಶಂಕರ್ ಅವರು ಚೈನಾ ಜೊತೆ ಯಾಕ್ರಿ ಯುದ್ಧ ಮಾಡಲ್ಲ ಅಂತ ಕೇಳಿದಾಗ, ಅವ್ರು ನಮ್ಗಿಂತ ದೊಡ್ಡವ್ರಿ, ನಾವು ಮಾಡೋಕ್ಕಾಗುತ್ತಾ ಅಂತ ಹೇಳಿದ್ರು. ನೆನಪಿದ್ಯಾ? ಅಫಿಷಿಯಲ್ ಸ್ಟೇಟ್ಮೆಂಟ್ ಇದು, ಅವ್ರ ಸಾಮರ್ಥ್ಯ. ಸೊ ಇದೆಲ್ಲ ಟೈಟಲ್ಗಳು ಏನ್ ಕೊಡ್ತಾರೆ, ವಿಶ್ವಗುರು ಇರ್ಬೋದು, ಹಿಂದೂ ಹೃದಯ ಸಾಮ್ರಾಟ್ ಇರ್ಬೋದು, ಇದೆಲ್ಲಾನು ಅವರ ಒಂದು ಪದ್ಧತಿ. ಹೆಂಗೆ ವೀರ್ ಸಾವರ್ಕರಿಗೆ ವೀರ್ ಟೈಟಲ್ ಸಿಕ್ಕಿದೆ ಅಲ್ಲ, ಅವ್ರಿಗೆ ಇನ್ನೂ ಗೊತ್ತಿಲ್ಲ ಸಾವರ್ಕರ್ ವೀರ್ ಸಾವರ್ಕರ್ಗೆ ವೀರ್ ಟೈಟಲ್ ಯಾರು ಕೊಟ್ಟಿದ್ದಂತ ಅವರಿಗೆ ಗೊತ್ತಿಲ್ಲ. ಹಂಗೆ ಇವರೇ ಸ್ವಯಂ ಘೋಷಿತ ವಿಶ್ವಗುರುಗಳು, ಸ್ವಯಂ ಘೋಷಿತ ಹಿಂದೂ ಹೃದಯ ಸಮ್ರಾಟ್ಗಳು, ಇದೆಲ್ಲ ಒಂದು ನೂರು ಟೈಟಲ್ ಇದೆ ಅವರಿಗೆ. ವಿಕಾಸ್ ಪುರುಷು ಎಲ್ಲ ಇವರೇ ತಾನೇ ಕೊಟ್ಕೊಂಡಿರೋ. ಯಾರಾದ್ರೂ ಬೇರೆಯವ್ರು ಹೇಳಿರೋದು ಕೇಳಿದ್ದೀರಾ ನೀವು?
ಸರ್, ಇದನ್ನ ಪ್ರಶ್ನೆ ಮಾಡಿದಂತ ಎಲ್ಲ ಕಾಂಗ್ರೆಸ್ ನಾಯಕರನ್ನ ಆಸ್ಪತ್ರೆಗೆ ಸೇರಿಸಬೇಕು ಅನ್ನುವಂಥ ರೀತಿಯ ಟೀಕೆಗಳು ಬಿಜೆಪಿ ನಾಯಕರಿಂದ.
ಯಾವಾಗಲೂ ಇದೇ ಹೇಳೋದಲ್ಲ ಇವರೇ. ಅವ್ರಿಗೇನು ಕೆಲಸ ಇದೆ ಬಿ ಜೆ ಪಿ ಅವರಿಗೆ? ನಾವು ಕೇ ಇಲ್ಲಿ ನಾವು ಕೇಳಿರೋ ಒಂದು ಪ್ರಶ್ನೆ ಅನ ಬಂಡತನದಿದ್ಯಾ, ಅಥವಾ ಇಲ್ಲಾಜಿಕಲ್ ಇದೆಯಾ, ಅಥವಾ ದೇಶದ ವಿರುದ್ಧ ಇದೆಯಾ, ದೇಶದ ಪ್ರಜೆಗಳ ವಿರುದ್ಧ ಇದೆಯಾ? ಇವ್ರಿಗೆ ಉತ್ತರ ಕೊಡೋಕ್ಕಾಗ್ತಾ ಇಲ್ಲ, ಅದಕ್ಕೆ ಆಸ್ಪತ್ರೆಗೆ ಸೇರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಏನಕ್ಕೆ ಹೇಳಿ? Is any of the questions that we have posed is illogical and not and against the country interest? ಇವ್ರೇನಂತಾರೆ, ಈಗ ಬಿಜೆಪಿ ಅವ್ರು ತಿರಂಗ ಯಾತ್ರೆ ಹೋಗಿದಾರಲ್ಲ, ದಯವಿಟ್ಟು ಆ ವೇದಿಕೆಗಳಿಂದ ಹೇಳಬೇಕು ಯಾಕೆ ಟ್ರಂಪ್ ಅವರು ನಮ್ಮ ವಿದೇಶ ವಿದೇ ವಿದೇಶಿ ನೀತಿ ಬಗ್ಗೆ ಮಾತಾಡ್ತಾ ಇದ್ದಾರೆ, ಯಾಕೆ ಅವರು ಮೇಕ್ ಇನ್ ಇಂಡಿಯಾ ಬಗ್ಗೆ ಮಾತಾಡ್ತಾ ಇದ್ದಾರೆ, ಯಾಕೆ ಅವರು ಸೀಸ್ ಫೈರ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಅವ್ರು ಹೇಳಲಿ, ಅಲ್ಲನ ಉತ್ತರ ಕೊಡ್ಲಿ. ಇದ್ರೆ ಪಾರ್ಲಿಮೆಂಟ್ ಅನ್ನ ಕರೀರಿ. ಪಾರ್ಲಿಮೆಂಟ್ ಕರೆಯಕ್ಕೆ ಇಷ್ಟ ಇಲ್ಲ ಅಂದ್ರೆ ಒಂದು ಓಪನ್ ನ್ಯೂಟ್ರಲ್ ಪ್ರೆಸ್ ಕಾನ್ಫರೆನ್ಸ್ ಅನ್ನ ಮಾಡ್ಲಿ. ಅದನ್ನು ಮಾಡಕ್ ತಾಕತ್ತಿಲ್ಲ ಇವರಿಗೆ. ಮತ್ ನಾವೇನಾದ್ರೂ ಕೇಳಿದ್ರೆ ಹುಚ್ಚ ಆಸ್ಪತ್ರೆಗೆ ಸೇರ್ಬೇಕು, ಅದೇ ಅಟೆನ್ಷನ್ ಡೈವರ್ಷನ್. ಬರ್ಲಿ, ಬೇಕಾದ್ರೆ ಒಂದು ಡಿಬೇಟಿಗೆ ಬರ್ಲಿ.
ಸರ್, ಆಮೇಲೆ ನಿನ್ನೆ ಬಿಹಾರಕ್ಕೆ ಹೋದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವ್ರನ್ನು ಕೂಡ ಭಾಷಣ ಮಾಡೋದಕ್ಕೆ ಅಡ್ಡಿ ಮಾಡಿದ್ರು ಒಂದು ಎಸ್ ಸಿ ಎಸ್ ಹಾಸ್ಟೆಲ್ ಹೋದಾಗ ಅಲ್ಲೂ ಕೂಡ.
ನೋಡಿ ಇವ್ರೆ, ರಾಹುಲ್ ಗಾಂಧಿ ಅವ್ರ ಮೇಲೆ ಇಪ್ಪತ್ ನಲ್ವತ್ತು ಕೇಸ್ ಹಾಕವ್ರೆ ಆಗ್ಲೇ, ಅವ್ರಿಗೆ ಏನ್ ಫರಕ್ ಬೀಳಲ್ಲ. ಮಾಡ್ಲಿ. ಈಗ ಭಾರತ್ ಜೋಡೋ ಯಾತ್ರೆ ಮಾಡಿದ್ರಲ್ಲ ಓಪನ್ ಆಗಿ ರಾಹುಲ್ ಗಾಂಧಿ ಅವರು ಪಬ್ಲಿಕ್ ನಡುವೆ ಮಾಡಿದ್ರು, ಕಾರ್ಮಿಕರ ನಡುವೆ, ರೈತರ ನಡುವೆ, ಯುವಕರ ನಡುವೆ, ಮಹಿಳೆಯರ ನಡುವೆ. ಅವ್ರು ಹೇಳಿದ್ದೆಲ್ಲ ಕೇಳ್ಕೊಂಡು ಹೋದ್ರಲ್ಲ, ಹತ್ತು ಇಪ್ಪತ್ತು ಸಾವಿರ ಕಿಲೋಮೀಟರ್ ಮಾಡಕ್ಕಾಗ್ತದ ಬಿಜೆಪಿ? ಒಬ್ಬ ನಾಯಕ ಮಾಡ್ಬಿಡ್ಲಿ ನೋಡೋಣ, ಕಾಶ್ಮೀರಿಂದ ಕನ್ಯಾಕುಮಾರಿ ನಡ್ ನಡೆದ್ಬಿಡ್ಲಿ ನೋಡೋಣ.
ಜನ ಕಲ್ಲೊಡಿತಾರೆ ಅವ್ರು ಮಾಡಿರೋದು ಕಳೆ ಕಳೆದ ಹತ್ತು ದ- ವರ್ಷದಿಂದ.